Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಅನ್ನೋದು ಅಪ್ಲೋಡ್ ಮಾಡಿ. ಹುಷಾರಿರಲಿಲ್ಲ, ಒಂದು ಸರ್ಜರಿ ಆಯಿತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒನ್ ಮಂತ್ ಅಮ್ಮನ ಮನೆಯಲ್ಲೇ ಇದ್ದೆ. ಈಗ ತಾನೇ ಮತ್ತೆ ರಿಟರ್ನ್ ಬ್ಯಾಂಗ್ಳೂರು ಬಂದಿದ್ದೀನಿ. ಸಡನ್ನಾಗಿ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿ ತೋರಿಸ್ಕೊಂಡೆ, ಏನೂ ಕಂಟ್ರೋಲ್ ಆಗಲಿಲ್ಲ. ಅದಾದಮೇಲೆ ಅಮ್ಮನ ಮನೆ ಹತ್ರ ಹೋಗಿ ಅಲ್ಲೂ ಕೂಡ ತೋರಿಸ್ಕೊಂಡು ಟ್ಯಾಬ್ಲೆಟ್ ಅನ್ನೋದು ತಗೊಬಂದೆ. ಬಟ್ ಪೇಯ್ನ್ ಏನೂ ಕಡಿಮೆ ಆಗಿಲ್ಲ ಅಂತ ಮತ್ತೆ ಬೇರೆ ಕಡೆ ಹಾಸ್ಪಿಟಲ್ಗೆ ಹೋದರೆ ಇಮಿಡಿಯೇಟ್ ಸರ್ಜರಿ ಮಾಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಸರ್ಜರಿ ಅನ್ನೋದು ಮಾಡಿಸ್ಕೊಂಡು, ಸರ್ಜರಿ ಅನ್ನೋದು ಮಾಡಿದಾದಮೇಲೆ ಒಂದಷ್ಟು ರೆಸ್ಟ್ರಿಕ್ಷನ್ಸ್ ಇರುತ್ತಲ್ಲ, ಸೊ ವೇ ಕೆಲಸ ಮಾಡಬಾರ್ದು, ವೆಯ್ಟ್ ಎತ್ತಬಾರ್ದು, ತುಂಬ ಅನ್ನೋ ಕೆಲಸ ಮಾಡಬಾರ್ದು, ಈ ಥರ ಎಲ್ಲ ಇರುತ್ತಲ್ಲ. ಸೊ ಹಾಗಾಗಿ ನನಗೆ ಮತ್ತೆ ರಿಟರ್ನ್ ಬ್ಯಾಂಗ್ಳೂರು ಬರೋದಕ್ಕೆ ಆಗಲಿಲ್ಲ. ಇಲ್ಲಿ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ. ಸೊ ಅದಕ್ಕೋಸ್ಕರನೇ ಅಮ್ಮನ ಮನೆಯಲ್ಲೇ ಉಳ್ಕೊಂಡೆ. ಅಲ್ಲಿ ಅಂದರೆ ಒಬ್ಬರಿಲ್ಲ ಅಂದರೂ ಒಬ್ಬರು ಇರ್ತಾರೆ. ಮೇಯ್ನಾಗಿ ನನಗಿಂತ ಬುಜ್ಜಿನ ಒಬ್ಬರು ನೋಡಿಕೊಳ್ಳೇಬೇಕು. ಯಾಕೆಂದರೆ ಅವಳು ಓಡಾಡ್ತಾ ಇರ್ತಾಳೆ, ಒಂದು ಜಾಗದಲ್ಲಿ ಇರೋದಿಲ್ಲ, ಅವಳ ಹಿಂದ್ಗಡೆನೇ ಒಬ್ಬರು ಇರಲೇಬೇಕು. ಅದಕ್ಕೋಸ್ಕರ ಅಲ್ಲೇ ಇದ್ದೆ. ಇದು ಧನುರ್ಮಾಸ ಅನ್ನೋದ್ರಿಂದ ನಮ್ಮ ಊರಿನ ಕಡೆ ವರ್ಷ ವರ್ಷವೂ ಈ ಥರ ಒಂದು ಪೂಜೆ ಮಾಡ್ತಾರೆ. ಇಡೀ ಒಂದು ತಿಂಗಳು ಪೂರ್ತಿನೂ ಶ ಕೈವಾರ ತಾತಯ್ಯ ಅವ್ರ ದೇವಸ್ಥಾನಕ್ಕೆ ಅಲ್ಲಿ ಒಂದು ರಾಮ ಮಂದಿರ ಅಂತ ಕಟ್ಟಿದ್ದಾರಲ್ಲ, ಅಲ್ಲಿ ದಿನ ಬೆಳಗ್ಗೆನೇ ಮೂರು ಗಂಟೆಯಿಂದ ಆರು ಗಂಟೆ ತನಕ ಪೂಜೆ ಮಾಡ್ತಾರೆ, ಭಜನೆ ಮಾಡ್ತಾರೆ. ಭಜನೆ ಆದಮೇಲೆ ಎಲ್ರಿಗೂ ಕೂಡ ದೇವ್ರ ಪ್ರಸಾದ ಅನ್ನೋದು ಕೊಡ್ತಾರೆ. ಸೇಮ್ ಅದೇ ಥರ ಇಲ್ಲಿ ಈ ವರ್ಷ ಕೂಡ ಮಾಡಿದರು. ಫೈನಲ್ ಕೊನೆ ದಿನ ಅನ್ನೋ ಕೊನೆ ದಿನ ಆ ದೀಪನ ಮನೆ ಮನೆಗೂ ಎತ್ಕೊಂಡೋಗಿ ಅವ್ರ ಅವ್ರ ಕೈಯಲ್ಲಿ ಆದಷ್ಟು ಅಮೌಂಟ್ ಇದ್ದರೆ ಕೊಡ್ಬೋದು, ಇಲ್ಲಾಂದರೆ ಪೂಜೆ ಅನ್ನೋದು ಮಾಡ್ಬೋದು, ಅವ್ರ ಇಷ್ಟ. ಆ ಥರ ಇಲ್ಲಿ ನಮ್ಮ ಮನೆ ಹತ್ರನೇ ಎತ್ಕೊಬಂದಿದ್ದಾರೆ. ನಮ್ಮ ಅತ್ತಿಗೆ ಪೂಜೆ ಮಾಡ್ತಾಯಿದ್ದಾರೆ. So two thirty three ಓ ಕ್ಲಾಕ್ಗೆಲ್ಲ ಅವತ್ತು ಪೂ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ರು. ಅವ್ರ ಮನೆ ಹತ್ರ ಬರ್ತಾರೆ ಪೂಜೆ ಮಾಡಬೇಕು ಅನ್ನೋದಕ್ಕೋಸ್ಕರ. ಸೈಡ್ ಬೈ ಸೈಡ್ ಅಕ್ಕ ರಂಗೋಲಿ ಹಾಕ್ತಾಯಿದ್ದಾರೆ. ಅಕ್ಕ ಕೂಡ ಸೇಮ್ ನನ್ನ ಥರನೇ ರಂಗೋಲಿ ಚೆನ್ನಾಗಿ ಹಾಕ್ತಾರೆ. ಇರಕ್ಕ ನಾನು ಕ್ಯಾಪ್ಚರ್ ಮಾಡ್ಕೊತೀನಿ ಅಂತ ಹೇಳ್ತಾಯಿದ್ದೆ. ಸೊ ಸರಿ ಓಕೆ ಕ್ಯಾಪ್ಚರ್ ಮಾಡ್ಕೊಮ್ಮ ಅಂತ ಅವರು ಹೇಳಿದ್ರು. ಬಟ್ ಏನು ಅಂದರೆ ನಾನು ವೀಡಿಯೋ ಮಾಡೋ ಟೈಮ್ನಲ್ಲಿ ಚೆನ್ನಾಗಿರೋ ರಂಗೋಲಿ ಹಾಕಲ್ಲ, ಒಂಥರ ಏನೋ ಓಕೆ ನೋಡ್ಬೋದು ಆ ಥರ ರಂಗೋಲಿ ಹಾಕ್ತಾರೆ. ನೀನು ಫಸ್ಟೇ ಹೇಳಿದರೆ ನಾನು ಬೇರೆ ಥರ ಹಾಕ್ತಾಯಿದ್ದೆ, ಈಗ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಏನು ಮಾಡೋದು ಅಂದರು. ಸರಿ ಪರವಾಗಿಲ್ಲ ಅಕ್ಕ, ಇನ್ನು ಮುಂದೆ ನೋಡೋಣ ಹಾಕು ಅಂತ ಹಾಕಿ ಹಾಕಿದ್ದೆ. ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು. ಬಟ್ ಅವ್ರು ಹಾಕೋ ಟೈಮ್ನಲ್ಲಿ ನಾನು ಮನೇಲಿದ್ದೆ, ಅಷ್ಟೊತ್ತಿಗೆ ನಾನು ಎದ್ದಿರಲಿಲ್ಲ. ಎದ್ದಿದ್ದರೆ ಮೇ ಬಿ ಕ್ಯಾಪ್ಚರ್ ಮಾಡಿದರೆ ಚೆನ್ನಾಗಿರ್ತಿತ್ತು ಅನಿಸ್ತು. ಇಲ್ಲಿ ಚಿಕ್ಕ ಚಿಕ್ಕ ಸೈಡ್ ಸೈಡ್ ತುಳಸಿ ಗಿಡಗಳು ಮತ್ತು ಮನೆ ಮುಂದೆ ಸ್ಪೇಸ್ ಇರೋ ಜಾಗದಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ರಂಗೋಲಿ ಹಾಕ್ತಾರೆ. ಇಲ್ಲಿ ತುಳಸಿನ ಗಿಡ ಮುಂದೆ ಈ ಥರ ಒಂದು ಚಿಕ್ಕ ರಂಗೋಲಿ ಅನ್ನೋದು ಹಾಕ್ತಾ ಇದ್ದಾರೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲರೂ ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ನೀರು ಹಾಕಿ ಅಥವಾ ಸ ನಮಗೆ ಸಗಣಿ ಸಿಗುತ್ತೆ ಅಲ್ಲಿ. ಹಸುಗಳು ತುಂಬಾ ಇದೆ ನಮ್ಮ ದೊಡ್ಡಮ್ಮ ಅವ್ರದ್ದು, ಹಾಗಾಗಿ ಸಗಣಿ ಕೂಡ ಸಿಗುತ್ತೆ. ಮಂಗಳವಾರ ಮತ್ತು ಶುಕ್ರವಾರ ಸಗಣಿ ಹಾಕ್ತಾರೆ. ಮಿಕ್ಕಿದ್ದು ಡೈಲಿ ನೀರು ಹಾಕಿ ರಂಗೋಲಿ ಅನ್ನೋದು ಬೆಳಗ್ಗೆನೇ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಒಳಗಡೆನೇ ಹಾಕ್ಬಿಡ್ತಾರೆ. ಇನ್ ಕೇಸ್ ಇಲ್ಲ ಆಗೋದಿಲ್ಲ ಆ ಥರ ಏನಾದರೂ ಇದ್ದರೆ ನೈಟೇ ಮಲ್ಕೊಳೋ ಟೈಮ್ನಲ್ಲಿ ಹಾಕ್ಬಿಡ್ತಾರೆ. ಬಟ್ ಈಗ ತುಂಬಾ ಮಂಜು ಬೀಳ್ತಾ ಇದೆ, ಆದರೂ ಕೂಡ ಬೆಳಗ್ಗೆ ಎದ್ದು ರಂಗೋಲಿ ಹಾಕೇ ಹಾಕ್ತಾರೆ. ನಾನು ಹೇಳಿದ್ದೆಲ್ಲ ಊರ ಹತ್ರ ಭಜನೆ ಮಾಡ್ತಾರೆ ಅಂತ. ಸೊ ಅವತ್ತು ಫೈನಲ್ ದಿನ. ಇವತ್ತು ಎಲ್ಲರೂ ಕೂಡ ಕೈವಾರ ತಾತಯ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಫೈನಲ್ ಆಯಿತು. ಇಲ್ಲಿ ಕೋಲಾಟ ಕೋಲಾಟ ಅಂತಾರಲ್ಲ ಅದು ನಡೆಸ್ತಾ ಇದ್ರು. ಬಟ್ ನನಗೆ ಹತ್ರ ಹೋಗೋಕ್ಕಾಗಲಿಲ್ಲ, ದೂರದಿಂದನೇ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ನೆಕ್ಸ್ಟು ಇದು ಓಂ ಶಕ್ತಿಗೆ ಗಂಗಾ ಪೂಜೆ ಅಂತ ಮಾಡ್ತಾರೆ. ಇವರು ನಮ್ಮ ದೊಡ್ಡ ದೊಡ್ಡಮ್ಮ ಅವ್ರ ಕಡೆಯಿಂದ ಗಂಗಾ ಪೂಜೆ ಅಂತ ಮಾಡಿದರು. ಅವ್ರದ್ದು ಒಂದು ದೊಡ್ಡ ಬಸ್ಸೇ ಹೋಯಿತು, ಆಲ್ಮೋಸ್ಟ್ ಸಿಕ್ಸ್ಟಿ ಮೆಂಬರ್ಸು. ಅವರು ಪೂಜೆ ಮಾಡೋದ್ರಿಂದ ಈ ಥರ ಒಂದು ಗಂಗಾ ಪೂಜೆ ಅಂತ ಇಟ್ಕೊಂಡಿದ್ರು ಹೋಗೋದಕ್ಕಿಂತ ಮುಂಚೆ. ಬುಜ್ಜಿ ಅಂತೂ ಫುಲ್ ಖುಷಿ, ಅವಳಿಗೆ ಟಮಟೆ ಹೊಡೆಯೋದು, ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ನಾನಿಲ್ಲಿ ವಿಡಿಯೋ ಲೆಂತ್ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ಪೀಡಲ್ಲಿ ಇಟ್ಟಿದ್ದೀನಿ. ಅಲ್ವಾ ಶಾರ್ಟ್ಸ್ ಕೂಡ ಹಾಕಿದ್ದೀನಿ, ಅವಳು ಯಾವ ಥರ ವಿಡಿಯೋ ಮಾಡಿದ, ಸಾರಿ ಯಾವ ಥರ ಡ್ಯಾನ್ಸ್ ಆಡಿದ್ದಾಳೆ ಅಂತ. ತುಂಬ ಸತಿ ನಾನು ನೋಡಿದ್ದೀನಿ. ಬಟ್ ಈ ಸತಿ ಸ್ವಲ್ಪ ಅವಳು ಒಬ್ಬೊಬ್ಬಳೇ ಡ್ಯಾನ್ಸ್ ಆಡ್ತಾಯಿದ್ಲು. ಈಗ ಎಲ್ಲರ ಜೊತೆನೂ ಮೆರ್ಜಾಗಿ ಅವಳು ಡ್ಯಾನ್ಸ್ ಆಡ್ತಾ ಇದ್ದಾಳೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಫಸ್ಟ್ ಏನು ಅಂದರೆ ಅವು ಮಕ್ಕಳಿಗೆ ಫಿಯರ್ ಇರಬಾರ್ದು, ಹೆದ್ರ್ಕೋಬಾರ್ದು, ಯಾವುದಕ್ಕೂ ಮಕ್ಕಳು ಭಯ ಬೀಳಬಾರ್ದು, ಹೆದ್ರ್ಕೋಬಾರ್ದು, ಧೈರ್ಯವಾಗಿರಬೇಕು ಅಂತ ಅಂದ್ಕೊತೀವಿ. ಬಟ್ ಅವ್ರಿಗಿಂತ ಮುಂಚೆ ನಾವೇ ಹೆದ್ರ್ಕೊತೀವಿ, ಎಲ್ಲಿ ಟಮಟೆ ಹೊಡೆದ್ರೆ ಭಯ ಬೀಳ್ತಾಳೋ, ಫೀವರ್ ಬರ್ತಾರೋ ಬರುತ್ತೋ ಅಂತ. ಆಲ್ಮೋಸ್ಟ್ ನನಗೂ ಕೂಡ ಸ್ಟಾರ್ಟಿಂಗ್ ಅವಳು ಫೋರ್ ಮಂತ್ಸ್ ಇದ್ದಾಗ ದೀಪಾವಳಿ ಹಬ್ಬ ಬಂತು, ಫುಲ್ ಪಟಾಕಿ ಸೌಂಡು. ಬಟ್ ಅವಳು ಅಷ್ಟೊಂದು ಹೆದ್ರ್ಕೊಂಡಿಲ್ಲ, ನಾರ್ಮಲಾಗೇ ಇದ್ಲು. ಬಟ್ ಕೆಲವು ಕೆಲವ್ರು ಮಕ್ಕಳಂತೂ ಅಳ್ತಾನೇ ಇರ್ತಾರೆ. ಸೇಮ್ ಇಲ್ಲಿ ಸಿಚುವೇಶನ್ ಕೃತ್ವಿಕ್ ನೀವು ಇಲ್ಲಿ ನೋಡ್ಬೋದು, ನಮ್ಮ ಕೃತ್ವಿಕ್ ಇಲ್ಲಿ ಮಿಸ್ ಆಗಿದ್ದಾನೆ. ಇದು ಫಂಕ್ಷನ್ ನಡೀತಾ ನಡೀತಾ ಅಂದರೆ ಟಮಟೆ ಹೊಡೆಯೋ ಅಷ್ಟೊತ್ತಿಗೆ ಅವ್ನು ಸ್ಕೂಲಿಂದ ಬಂದ. ಬಟ್ ಆಲ್ಮೋಸ್ಟ್ ಅವನು ಬಂದಿದ್ದಾನೆ ಅಂತ ನನಗೂ ಗೊತ್ತಿಲ್ಲ. ಒಂದು ಐದು ನಿಮಿಷ ಹತ್ತು ನಿಮಿಷ ಆದಮೇಲೆ ನೋಡಿದ್ರೆ ಹಿಂದ್ಗಡೆ ಇದ್ದ. ಬಾರೋ ಅಂದರೆ ಇಲ್ಲ ನಾನು ಬರಲ್ಲ ಅಂತ ಹೆದ್ರ್ಕೊಂಡ. ನಾನು ಬರೋದಿಲ್ಲ, ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾನೆ. ಅವನಿಗೆ ಈ ಥರ ಜನ ಜೊತೆ ಮರ್ಜಾಗೋದು ಅಥವಾ ಟಮಟೆ ಸೌಂಡ್ಗೆ ಡ್ಯಾನ್ಸ್ ಹೊಡೋದೆಲ್ಲ ಇಷ್ಟ ಆಗಲ್ಲ ಅವನಿಗೆ. ಒಬ್ಬನೇ ಇದ್ದು ಸ್ವಲ್ಪ ಪ್ರಾಕ್ಟೀಸ್ ಆಗಿದೆ, ಸೊ ಅದೇ ಥರ ಅವನು ಕೂಡ ಬೆಳೀತಾ ಇದ್ದಾನೆ. ಬುಜ್ಜಿಗೆ ಇಲ್ಲಿ ಒಬ್ಬಳೇ ಇದ್ದು ಇದ್ದು ಬೋರ್ ಆಗಿರೋದ್ರಿಂದ ಹುಡುಗರು ನೋಡಿದ ತಕ್ಷಣ ಅವ್ರ ಹತ್ರ ಆಟ ಆಡಬೇಕು, ಅವ್ರ ಹತ್ರ ಮಾತಾಡಬೇಕು, ಅವ್ರು ಏನು ಮಾಡಿದ್ರೆ ನಾವು ಅದೇ ಥರ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇದೆ. ಸೊ ಅದಕ್ಕೋಸ್ಕರ ಅವಳು ಬೇಗ ಮಕ್ಕಳು ನೋಡಿದ ತಕ್ಷಣ ಬೇಗನೆ ಮರ್ಜಾಗ್ಬಿಡ್ತಾಳೆ ಅವಳು.
ಇಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಎದ್ದಿದ ತಕ್ಷಣ ಪೂಜೆ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಈ ಥರ ಪಲ್ಲಕ್ಕಿ ಅನ್ನೋದು ಕಟ್ಟಿದ್ದಾರೆ. ಈ ಪಲ್ಲಕ್ಕಿ ಇಡೀ ನೈಟ್ ಫುಲ್ಲು ಡೆಕ್ರೇಷ್ ಮಾಡಿ ಡೆಕ್ರೇಷನ್ ಮಾಡಿರೋದು. ಇನ್ನು ದೇವ್ರು ಕೂಡ ಇನ್ನೂ ಚೆನ್ನಾಗಿ ಡೆಕ್ರೇಷನ್ ಮಾಡಿದರು, ಬಟ್ ನನಗೆ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ದೇವ್ರಿಗೆ ಡೆಕ್ರೇಷನ್ ಕೂಡ ಚೆನ್ನಾಗಿ ಮಾಡಿದರು. ಈ ಥರ ಎರಡು ಅಂದರೆ ಹಾಲು ಬಿಂದಿಗೆ ಅಥವಾ ಅರ್ಶಿಣದ ಬಿಂದಿಗೆ ಎಲ್ಲ ಇರುತ್ತಲ್ಲ, ಅದಕ್ಕೇ ಡೆಕ್ರೇಷನ್ ಪಲ್ಲಕ್ಕಿ ಥರ ಡೆಕ್ರೇಷನ್ ಮಾಡಿದ್ದಾರೆ. ಫಸ್ಟು ಎರಡು ಕೂಡ ಈ ಫಸ್ಟು ಈಗ ಹಾಡ್ತಾ ಇದ್ದಾರಲ್ಲ ಅವರು ನಮಗೆ ರಿಲೇಷನ್ ಆಗಬೇಕು, ಅಕ್ಕ ಆಗಬೇಕು. ಇನ್ನೊಬ್ಬರು ಬ್ಯಾಕ್ ಸೈಡ್ ಅದು ತುಂಬ ಅಂದರೆ ತುಂಬ ವೆಯ್ಟ್ ಇತ್ತು. ಆಲ್ಮೋಸ್ಟ್ ತ್ರೀ ಮೆಂಬರ್ಸ್ ಅದನ್ನು ಹಿಡ್ಕೊಂಡ್ರೆ ಮಾತ್ರನೇ ತಲೆ ಮೇಲೆ ನಿಲ್ಲೋದು, ಇಲ್ಲಾಂದರೆ ಒಬ್ಬರೇ ಅಂದರೆ ಮುಂದ್ಗಡೆ ಫುಲ್ಲು ವೆಯ್ಟ್ ಜಾಸ್ತಿ ಇರೋದ್ರಿಂದ ಫುಲ್ಲು ಮುಂದ್ಗಡೆ ಬಗ್ತಾಯಿತ್ತು. ಹಿಂದ್ಗಡೆ ಇಬ್ಬರು ಹಗ್ಗ ಹಾಕಿ ಹಿಡ್ಕೊಂಡಿದ್ದಾರೆ. ಈ ಥರ ಇವರು ಇದೆಲ್ಲ ಪೂಜೆ ಆದಮೇಲೆ ಮನೆ ಹತ್ರ ಎಲ್ಲ ಆದಮೇಲೆ ಊರಲ್ಲಿರುವಂಥ ದೇವಸ್ಥಾನಗಳೆಲ್ಲ ಹೋಗಿ ಸುತ್ತಕೊಂಡು ಮತ್ತೆ ಕೆರೆ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿ ಮತ್ತೆ ರಿಟರ್ನ್ ಬಂದು ಇಲ್ಲಿ ಸೂಲ ಇರುತ್ತಲ್ಲ, ಸೊ ಆ ಸೂಲಕ್ಕೆ ನೀರೆಲ್ಲ ಚೆಲ್ಬಿಟ್ಟು ಮತ್ತೆ ಒಂದ್ಸರಿ ಪೂಜೆ ಮಾಡಿ ಮಂಗಳಾರತಿ ತಗೊಂಡು ಅಲ್ಲಿ ಪ್ರಸಾದ ಅನ್ನೋದು ಪ್ರೊವೈಡ್ ಮಾಡ್ತಾರೆ. ಅಂದರೆ ಆಲ್ಮೋಸ್ಟ್ ಅನ್ನದಾನನೇ ಮಾಡಿದರು. ತುಂಬ ಜನ ಅಂದರೆ ಒಂದು ತೌ sorry hundred to one fifty ಮೆಂಬರ್ಸ್ವರೆಗೂ ಇದ್ದರು. ಅಂದರೆ ಮಾಲೆ ಈ ಥರ ಓಂ ಶಕ್ತಿ ಮಾಲೆ ಹಾಕಿರೋರು, ಅದ್ರ ಜೊತೆಗೆ ಅಕ್ಕಪಕ್ಕ ತಮಟೆ ಹೊಡೆದ್ರು ನೋಡಿ ನೋಡೋದಕ್ಕೆ ಅಂತ ಬರ್ತಾರಲ್ಲ, ಸೊ ಅವರೆಲ್ಲ ಕೂಡ ಮಿಕ್ ಮಿಕ್ಸಾಗಿ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಮೆಂಬರ್ಸ್ ಮೇಲೇ ಒನ್ ಫಿಫ್ಟಿ ಮೆಂಬರ್ಸ್ ಒಳಗಡೆ ಎಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿದ್ರು. ಈಗ ಶುರು ಆಗ್ತಾಯಿದೆ. ಇವರು ಹೋಗೋದಕ್ಕೆ ಎಲ್ಲರೂ ಕೂಡ ರೆಡಿ ಆಗ್ತಾರೆ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಹುಡುಗಿ ದೇವ್ರ ಕಾಸ್ಟ್ಯೂಮ್ ಹಾಕಿದ್ಲಲ್ಲ, ಆ ಹುಡುಗಿ ನಮ್ಮ ರಿಲೇಷನ್, ಅಂದರೆ ಅಮೂಲ್ಯ ಅಂತ, ನಮ್ಮ ನನಗೆ ಮೊಮ್ಮಗಳಾಗಬೇಕು ಅವಳು. ನೋಡಿದ್ರೆ ಎಷ್ಟು ದೊಡ್ಡ ಮೊಮ್ಮಗಳು ಅಂತ. ಸೊ ಅವಳು ಕೂಡ ಚೆನ್ನಾಗಿ ಡ್ಯಾನ್ಸ್ ಆಡ್ತಾಳೆ. ಆಲ್ಮೋಸ್ಟ್ ಬೇರೆ ಮಕ್ಕಳಂದರೆ ಆ ಥರ ರೆಡಿ ಮಾಡೋವರೆಗೂ ಸುಮ್ಮನೆ ಇರೋದಿಲ್ಲ, ಬಟ್ ಅವಳಿಗೆ ಆ ಥರ ಮಾಡೋದಕ್ಕೆ ಇಷ್ಟ, ಸೈಲೆಂಟಾಗೇ ಇದ್ಲು. ಚೆನ್ನಾಗಿ ಡ್ಯಾನ್ಸ್ ಕೂಡ ಹಾಡಿದ್ಲು ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಇಲ್ಲಿ ಎಲ್ಲ ಕೂಡ ಮುಗೀತು, ಹೋಗ್ತಾ ಇದ್ದಾರೆ. ಹೋಗಿ ಮತ್ತೆ ರಿಟರ್ನ್ ಬಂದರು. ರಿಟರ್ನ್ ಬರೋಷ್ಟೊತ್ತಿಗೆ ನಮ್ಮ ಅಕ್ಕನ ಮಕ್ಕಳು ಅವರು ಸ್ಕೂಲ್ಗೆ ಹೋಗಿದ್ರು, ಅವ್ರಿಗೆ ಲೀವ್ ಇರಲಿಲ್ಲ. ಈಗ ಹೋಗಿ ಮತ್ತೆ ರಿಟರ್ನ್ ಬಂದ ಮೇಲೆ ಈಗ ಅವರು ಕೂಡ ಅವ್ರ ಜೊತೆಗೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಸೊ ಇಷ್ಟೇ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.